Hey, dynamite, turn to a million, then we all reach.
Hi ಎಲ್ಲರಿಗೂ. ಮನೆ ಹತ್ರ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಇವತ್ತು ನಮ್ಮ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ರಾಗಿ ಮಿಷಿನ್ ಬಂದಿದೆ ಅಂತ ನಮ್ಮಮ್ಮ ಹೇಳ್ತು, ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ವಿ. ಬನ್ನಿ ಹೋಗೋಣ. ಹಿಂಗೆ ದಾರಿ ಮಧ್ಯ ಹೋಗ್ಬೇಕಿದ್ರೆ ನಮಗಲ್ಲಿ ನಮ್ಮೂರ ಕೆರೆ ಸಿಗುತ್ತೆ, ಕಾಣಿಸ್ತಿದ್ಯಾ? ನೆಕ್ಸ್ಟ್ ಹಂಗೆ ಮುಂದೆ ಹೋದರೆ ನಮಗೆ ತೆಂಗಿನ ತೋಟ ಸಿಗುತ್ತೆ, ಆದರೆ ನಮ್ಮದಲ್ಲ. ಹೋಗ್ತಾ ಇದ್ದೀವಿ. ಇಲ್ಲಿಗೆ ಸೌಂಡ್ ಕೇಳಿಸ್ತಾ ಇದೆ ಆ್ಯಕ್ಚುಲಿ.
ಮಿಷಿನ್ ಬರ್ತದ, ರಾಯಕ್ ಬಂದ್ಬಿಟ್ಟು ತುಂಬಿಕೊಂಡು ಹೋಗೋಣ ನಡ್ರಿ. ಎಷ್ಟು ಜನ ಇದ್ದೀರಾ?
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದೇ ನೋಡಿ ರಾಗಿ ಮಷೀನು. ನಾವು ಹೋಗೋ ಅಷ್ಟರೊಳಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ತುಂಬ ಸೌಂಡ್ ಅಂದರೆ ಸೌಂಡು, ಅದ್ರ ಪಕ್ಕ ಕೂಡ ನಮಗೆ ನಿಲ್ಲೋಕ್ಕಾಗ್ತಾಯಿಲ್ಲ. ಆದರೆ ಏನು ಮಾಡೋದು, ವೀಡಿಯೋ ಬೇಕು ಅಂತ ಹೇಳ್ಬಿಟ್ಟು ಅದ್ರ ಹಿಂದೆ ಮುಂದೆ ಓಡಾಡ್ತಾ ಇದ್ದೀವಿ. ಇದನ್ನೆಲ್ಲ ನಾವು ನಾರ್ಮಲಾಗಿ ಕೈಲಿ ಕಟ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಒಂದು ದಿನ ಎಲ್ಲ ಬೇಕಾಗುತ್ತೆ. ಆದರೆ ಮಿಷಿನಲ್ಲಿ ಆಗಿರೋದಕ್ಕೆ ಒನ್ ಅವರಲ್ಲೆಲ್ಲ ಮುಗ್ದೋಯ್ತು. ವೀಡಿಯೋ ಮಾಡ್ತಿದ್ದು ನೋಡಿಬಿಟ್ಟು ತಾತ ಬಂದುಬಿಟ್ಟು ನಂದು ವೀಡಿಯೋ ಮಾಡು ಅಂತ ಕೇಳ್ತಾಯಿದ್ರು. ಮತ್ತು ಮಿಷಿನ್ ಫೋಟೋ ಚೆನ್ನಾಗಿ ತೆಕ್ಕೋ, ನಂದನ್ನು ತೆಗಿ ಅಂತ ಬಂದು ಹೇಳ್ತಿದ್ರು. ಈ ಟೆಕ್ನಾಲಜಿ ಹೇಗಿದೆ ಅಂದರೆ ನೀವಿಲ್ಲಿ ನೋಡ್ಬೋದು, ರಾಗಿನ ಅದು ಮುಂದೆಯಿಂದ ಕಟ್ ಮಾಡಿದ್ರು ಕೂಡ ಮತ್ತು ಅದ್ರೊಳಗಡೆ ಹೋಗಿ ರಾಗಿ ಸಪ್ರೇಟಾಗಿ ಮತ್ತು ಹುಲ್ಲು ಸಪ್ರೇಟಾಗಿ ಯಾವ ಥರ ಆಚೆ ಬರುತ್ತೆ ಅಂತ. ಹಿಂದೆ ಎಲ್ಲ ಈ ಥರ ಇರಲಿಲ್ಲ, ಎಲ್ಲರೂ ಬಂದು ಕೈಲೇ ಕಟ್ ಮಾಡಬೇಕಿತ್ತು. ಅವ್ರ ಮನೆದನ್ನ ಇವ್ರು ಕಟ್ ಮಾಡೋಕೆ ಹೋಗ್ತಿದ್ರು. ಇವಾಗೆಲ್ಲ ಚೇಂಜ್ ಆಗೋಗಿದೆ. ನೀವಿಲ್ಲಿ ನೋಡ್ಬೋದು ಹುಲ್ಲನ್ನ ಯಾವ ಥರ ಸಪ್ರೇಟ್ ಮಾಡಿ ಅದು ಹೊರಗಡೆ ಆಗ್ತಾಯಿದೆ ಅಂತ.
ಎಷ್ಟೈತೆ ಅಂತವ. ಹಾ, ಕಷ್ಟಪಡ್ಬೇಕು ಹಿಂಗೆ, ಕಷ್ಟಪಟ್ರೆ ಸುಖ. ರಾಗಿಯ ಕೋದು ಬಡ್ದು ಒಟ್ಕೊಂಡು ಊಟ ಮಾಡ್ಬೇಕು ಅಚ್ಚುಕಟ್ಟಾಗಿ ಮುದ್ದೆಯ.
ಹಾಂ, ಮತ್ತೆ ಯಾಕೆ ನೀವು ಮಿಷಿನಲ್ಲಿ ಕುಯ್ಸ್ತಾ ಇದ್ದೀರಾ?
ಮಿಷಿನಲ್ಲಿ ಹೆಂಗಸರು ಚೆನ್ನಾಗಿರ್ಲಿ ಅಂತ ಕಷ್ಟ ಕೊಡಬಾರ್ದು, ಚೆನ್ನಾಗಿ ಇಟ್ಕೋಬೇಕು.
ಹಾಂ, ಮಷಿನಲ್ಲಿ ಯಾವ್ದು ಕಟ್ಟಾಗ್ದೇ ಉಳಿದಿರುತ್ತೆ ಸೈಡಲ್ಲಿ, ಅದನ್ನೆಲ್ಲ ಇವರೇ ಕಟ್ ಮಾಡಿ ಮತ್ತೆ ಮಿಷಿನ್ ಬರೋ ಜಾಗಕ್ಕೆ ತಗೊಂಡೋಗಿ ಹಾಕ್ತಿದ್ದಾರೆ. ವೀಡಿಯೋ ಮಾಡ್ತಿದ್ದೀನಿ ಅಂತ ಅಷ್ಟೇ ತಗೊಂಡೋಗಲ್ಲ ಹಾಕ್ತಿರೋದವಳು. ರಾಗಿ ಇನ್ನೂ ಒಣಗಿರಲಿಲ್ಲ, ಮಷಿನ್ ಬಂದಿತ್ತು ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿದ್ರು. ಮತ್ತು ನೀವು ಅಲ್ಲಿ ನೋಡ್ಬೋದು, ಮತ್ತೆ ಎಡ್ಜಲ್ಲಿ ಏನೇನು ಕಟ್ಟಾಗಿಲ್ಲ ಅದನ್ನೆಲ್ಲ ಮತ್ತೆ ಕಟ್ ಮಾಡಿ ನಮ್ಮ ಪಿ ಒ ಬಜ್ಜಿ ಅದ್ರ ಮೇಲೆ ತೆಗ್ದಾಕ್ತೈತೆ.
ಫೈನಲಿ ಎಲ್ಲ ಕಟ್ ಮಾಡಾದಮೇಲೆ ಲಾಸ್ಟಿಗೆ ರಾಗಿ ಎಲ್ಲ ಆಚೆಗೆ ಹಾಕ್ತೈತೆ, ನೀವು ಇಲ್ಲಿ ನೋಡ್ಬೋದು. ಬಟ್ ನೋಡೋಕ್ಕೊಂಥರ ಚೆನ್ನಾಗಿ ಅನಿಸ್ತಿತ್ತು. ಹಿಂದೆ ಎಲ್ಲ ಆದರೆ ಕೈಲೇ ಕಟ್ ಮಾಡಿ ಮತ್ತು ಅದನ್ನು ಕಣಕ್ಕೆ ಹಾಕಿ ಬಡಿದು ಅದನ್ನು ತೂರಿ ಎಷ್ಟೊಂದು ದಿನ ಕೆಲಸ ಹಿಡೀತಿತ್ತು. ಬಟ್ ಇವಾಗ ಈ ಮಿಷಿನ್ ಬಂದಿರೋದ್ರಿಂದ ನೀವು ಏನು ಒನ್ ಅವರ್ ಮಿನಿಮಮ್ ಒನ್ ಅವರಲ್ಲೆಲ್ಲ ನೀವು ರಾಗಿನ ಕಟ್ ಮಾಡಿ ಅದನ್ನು ಸಪ್ರೇಟ್ ಮಾಡಿ ಅದನ್ನು ಹೊರಗಡೆ ಹಾಕುತ್ತೆ. ಇದೇನು ಫುಲ್ ಫಿಲ್ಟರಾಗಿ ಬಂದಿಲ್ಲ, ಮತ್ತೆ ಇದನ್ನು ತಗೊಂಡೋಗಿ ಒಣಗಾಕಿ ತೂರಬೇಕು. ನೋಡಿ ಲಾಸ್ಟಿಗೆಲ್ಲ ಮುಗಿದ್ಮೇಲೆ ಇಷ್ಟು ರಾಗಿ ಬಂದಿದೆ. ಬಟ್ ಅದರಲ್ಲಿ ಎಷ್ಟೊಂದು ಧೂಳು ಅದೆಲ್ಲ ಅಶ್ ಹಾಗೆ ಇರೋದ್ರಿಂದ ಮತ್ತೆ ಅದನ್ನೆಲ್ಲ ತೂರಿ ಎಲ್ಲ ಮಾಡಬೇಕು. ಟೈಮ್ ಇವಾಗ ಹನ್ನೆರಡು ನಲ್ವತ್ತೊಂಬತ್ತು. ಸ್ಟಾರ್ಟ್ ಮಾಡಿ ಸುಮಾರು ಹೊತ್ತಾಯಿತು. ಅವರು ರೆಸಿಪ್ಟ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಹನ್ನೆರಡು ಐದರಿಂದ ಹನ್ನೆರಡು ನಲ್ವತ್ತೊಂ ಐದು ಅಂದರೆ ನಲ್ವತ್ತು ನಿಮಿಷ ಆಗಿದೆ. ಸಾವಿರದ ಒಂಬೈನೂರು ರೂಪಾಯಿ ಅವ್ರು ಚಾರ್ಜಸ್ ಮಾಡಿದ್ದಾರೆ. ಇಷ್ಟಾಗಿದೆ. ಕೈಲಿ ಕುಯ್ಯೋದಕ್ಕೂ ಮಿಷಿನಲ್ಲಿ ಕುಯ್ಸೋದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಐತೆ, ಲಾಸ್ ಆಯ್ತದೆ.
ಹ್ಞೂ
ಶ್ರಮಪಟ್ಟು ಮಾಡಿದರೆ ಉಳಿತದೆ, ಇಲ್ಲ ಅಂದರೆ ವೇಸ್ಟ್ ಆಯ್ತದೆ, ಅದು ಯಾರಿಗೂ ಸಿಕ್ಕಕ್ಕಿಲ್ಲ.
ಹ್ಞೂ
ಅರ್ಧ ಒಂದು ಅಡಿ ಬಿಟ್ಟ ಮೇಲೆ ಕುಯ್ತಾರ ಹುಲ್ಲ.
ಹ್ಞೂ
ಹಸಿ ತೇನೆ ಇದ್ದರೆ ಅರ್ಧ ರಾ ಹುಲ್ಲು ರಾಗಿ ಹೋಯ್ತದೆ. ಇಪ್ಪತ್ತುವರೆ ಹುಲ್ಲಾಗತ್ತೆ, ಹತ್ತುವರೆ ಹುಲ್ಲಾಗತ್ತೆ.
ಹ್ಞೂ
ಒಂದು ವಾರಿಗೆ ಇನ್ನೂರೈವತ್ತು ರೂಪಾಯಿನಂಗೆ ಹತ್ತುವರೆ ಎಷ್ಟಾಯ್ತದೆ ದುಡ್ಡು ಅಲ್ಲೇ ಹೋಯ್ತದೆ.
ಎಷ್ಟಾಗೈತಿಲ್ಲಿ ಇವಾಗ ರಾಗಿ?
ರಾಗಿ ಒಂದು ಐದು ಪಲ್ ಆಗೈತೆ, ಒಂದು ಅರ್ಧ ಪಲ್ ಹೋಗ್ಯದ, ಒಂದು ಐವತ್ತು ಸೇರು ರಾಗಿ ಹೋಗ್ಯದ.
ಹ್ಞೂ
ಐವತ್ತು ಸೇರು ರಾಗಿ ದುಡ್ಡು ಎಷ್ಟು? ಎರಡೂವರೆ ಸಾವಿರ. ಹುಲ್ಲು ಒಂದು ಎರಡೂವರೆ ಸಾವಿರ, ಐದು ಸಾವಿರ ಲಾಸು. ಈಗ ಇಲ್ಲೇ ನಾ ಮೂರು ದಿವ್ಸ ಬೇಕಪ್ಪ, ನಾವೇ ನೀಟಾಗಿ ಕುಯ್ಕೊಂಡು ಕಟ್ಕೊಂಡು ಒಣಗಿಸ್ತೀನಿ ಅಂದ್ರೆ ಒಂದು ವಾರ ಬೇಕು. ಕೆಲಸ ಬಿಟ್ಬಿಟ್ಟು ನಾವು.
ಇಷ್ಟ ಇವತ್ತಿನ vlog. Thank you for watching. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.